ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ದಿನಾಂಕ 11 ಫೆಬ್ರವರಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಡಳಿತ ಭವನದ ಸರ್ ಎಂ ವಿಶ್ವೇಶ್ವರಯ್ಯ ಸಭಾಂಗಣದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಹಾಗೂ ಜಿಲ್ಲಾಡಳಿತ ವತಿಯಿಂದ ಆಯೋಜಿಸಲಾಗಿದ್ದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ವರ್ಗಗಳ ಅಲೆಮಾರಿ ನಿಗಮದ ಪ್ರಗತಿ ಪರಿಶೀಲನಾ ಸಭೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ನಿಗಮದ ಅಧ್ಯಕ್ಷರು ಶ್ರೀಮತಿ ಪಲ್ಲವಿ ಜಿರವರು, ಜಿಲ್ಲಾಧಿಕಾರಿ ರವೀಂದ್ರರವರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಭಾಗಿಯಾಗಿದ್ದರು. ವರದಿ ನವೀನ್ ಗರುಡ.
ಅಷ್ಟೇನಾ? ಇನ್ಯಾವುದಾದ್ರು ಆಹ್ವಾನ ಇದೆಯಾ ಕೊಡೋದು? ಕಡೆಗೆ ಸಭೆ ಮುಗಿದ ಮುಗಿಯಿತು ಎಲ್ಲರಿಗೂ. ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮ, ಸಮಾಜ ಕಲ್ಯಾಣ ಇಲಾಖೆ, ಚಿಕ್ಕಬಳ್ಳಾಪುರ ಜಿಲ್ಲಾ ಅನುಷ್ಠಾನ ಸಮಿತಿಯ ಮಾನ್ಯ ಅಧ್ಯಕ್ಷರು ಹಾಗೂ ಜಿಲ್ಲಾಧಿಕಾರಿಗಳು, ಜಿಲ್ಲಾ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ PN ರವೀಂದ್ರರವರೇ ಹಾಗೂ CEO ಆಗಿರ್ತಕ್ಕಂಥ ಪ್ರಕಾಶ್ GD ನಟ್ಟಾಲೆಯವರೇ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಮುದಾಯದ ಎಲ್ಲ ಮಾಧ್ಯಮದ ಪತ್ರಿಕೆಗಳವರಿದ್ದೀರಾ, ತಮಗೂ ಸಹ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ. ನಿಗಮದ ಮೊದಲನೆಯ ಅಧ್ಯಕ್ಷೆಯಾಗಿ ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ ಅನುಷ್ಠಾನ ಆಗ್ತಾ ಇದೆ ಅನ್ನೋ ಒಂದು ವಿಚಾರವನ್ನು ಸಹ ಬಗೆಹರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾನು ಅಧ್ಯಕ್ಷ ಆದ ನಂತರ 31 ಜಿಲ್ಲೆಯ ಒಳಗೊಂಡಂತೆ ಈಗಾಗಲೇ ಚಿಕ್ಕಬಳ್ಳಾಪುರ ಸೇರಿ 16 ಜಿಲ್ಲೆಯಲ್ಲಿ ನಾನು ತಾಲೂಕುವಾರು ಪ್ರವಾಸವನ್ನು ಮಾಡ್ತಾ ಇದ್ದೇನೆ. ಯಾಕೆ ಅಂತಂದ್ರೆ ಪ್ರವಾಸ ಮಾಡೋ ಉದ್ದೇಶ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಲೆಮಾರಿಗಳು, ಮೂಲತಃ ನೆಲನೇ ಇಲ್ಲದೆ ಇರ್ತಕ್ಕಂಥ ಈ ಸಮುದಾಯ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರದಲೆ ಕೇವಲ ಹೊಟ್ಟೆಪಾಡಿಗೋಸ್ಕರ ಮಾತ್ರ ಇವತ್ತು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಹಲ್ಲು ಹಂಚುತ್ತಿದ್ದಾರೆ. ಮರದ ಕೆಳಗಡೆ ಜೋಪಡಿಗಳನ್ನ ಹಾಕೊಂಡು, ಬಸ್ ಸ್ಟ್ಯಾಂಡ್ ಕೆಳಗಡೆ, ಪಾಳು ಬಿದ್ದಿರ್ತಕ್ಕಂಥ ಕಟ್ಟಡಗಳಲ್ಲಿ, ಹಾದಿ ಬೀದಿಗಳಲ್ಲಿ, ಫುಟ್ಪಾತ್ಗಳಲ್ಲಿ ಇವತ್ತು ಈ ವ್ಯವಸ್ಥೆನಲ್ಲಿ, ಈ ನಾಗರಿಕ ಜಗತ್ತಿನಲ್ಲಿ ನಾವು ಪಾಲುದಾರರು ಅನ್ನೋ ಒಂದು ಅರಿವೇ ಇಲ್ಲದೆ ಶೋಷಣೀಯ ಒಂದು ಪರಿಸ್ಥಿತಿನಲ್ಲಿ ಬದುಕ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಆತಂಕಕಾರಿ, ಬಹಳ ನೋವಾಗುತ್ತೆ. ಇವತ್ತು ಸ್ವತಂತ್ರ ಬಂದು 78 ವರ್ಷ ಆಗಿದೆ. ಇಂದಿಗೂ ಸಹ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕ ಮತ್ತು ರಾಜಕೀಯ ದೂರದ ಮಾತು, ಎಲ್ಲ ವ್ಯವಸ್ಥೆನಲ್ಲೂ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಈ ಸಮುದಾಯವನ್ನ ಮುಖ್ಯವಾಗಿ ತರಬೇಕು ಅನ್ನೋ ಒಂದು ದೂರದೃಷ್ಟಿನಲ್ಲಿ ಅವಕಾಶ ವಂಚಿತ ಸಮುದಾಯ.
ಒಟ್ಟು ನಮ್ಮಲ್ಲಿ 12 ಲಕ್ಷ, 2011ರ ಜನಗಣತಿ ಪ್ರಕಾರ 12,55,104 ಜನ ನಮ್ಮಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜನಸಂಖ್ಯೆ ಇದೆ. ಮತ್ತು ಎರಡನೇ ಪೇಜಲ್ಲಿ ಮೇಡಮ್, ನಮ್ಮಲ್ಲಿ ಈ ಪರಿಶಿಷ್ಟ ಜಾತಿ ಜನಸಂಖ್ಯೆಗೆ ಸಂಬಂಧಪಟ್ಟಂತೆ ಗ್ರಾಮೀಣ ಮತ್ತು ನಗರ ಪ್ರದೇಶದಲ್ಲಿ ವಾಸಿಸುತ್ತಿರುವ ಪರಿಶಿಷ್ಟ ಜಾತಿ ಜನಾಂಗದವರ ಅಂಕಿಅಂಶ ಇದೆ ಮೇಡಮ್. ಇಲ್ಲಿ ಒಟ್ಟಾರೆಯಾಗಿ 24.9 ಜನಾಂಗದವರು ನಮ್ಮ ಜಿಲ್ಲೆಯಲ್ಲಿದ್ದಾರೆ ಟೋಟಲ್ ಪಾಪ್ಯುಲೇಷನ್. ಅದಾದ್ಮೇಲೆ ನೆಕ್ಸ್ಟ್ ಇನ್ನೂ ಡೀಟೇಲ್ ಆಗಿದೆ ಮೇಡಮ್. ಅದರಲ್ಲಿ ಯಾವ್ಯಾವ ತಾಲೂಕಲ್ಲಿ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ಆ ಒಟ್ಟು ಜನಸಂಖ್ಯೆ 47 ಪರಿಶಿಷ್ಟ ವರ್ಗದ ಜನಸಂಖ್ಯೆ, ಒಟ್ಟಾರೆ ಜನಸಂಖ್ಯೆಯಲ್ಲಿ 12.47 ಪರಿಶಿಷ್ಟ ವರ್ಗದ ಜನಸಂಖ್ಯೆ ಇದೆ. ನೆಕ್ಸ್ಟ್ ನಮೂನೆ 1 madam, next page, page number 4 madam. 2011ರ ಜನಗಣತಿ ಪ್ರಕಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಲೆಮಾರಿಗಳು ಮತ್ತು ಬುಡಕಟ್ಟು ಸಮುದಾಯಗಳ ತಾಲೂಕುವಾರು ಜನಸಂಖ್ಯೆ ಅಂಕಿಅಂಶಗಳ ವಿವರ ಮೇಡಮ್.
ಸಹ ನಾವು ಎನ್ರೋಲ್ ಆಗಿಲ್ಲ, ಯಾಕಂದ್ರೆ ಮಾಹಿತಿ ಕೊರತೆ, ಜಾಗೃತಿ ಕೊರತೆ ಆಗಿರೋದ್ರಿಂದ. ಹಾಗಾಗಿ ಈ ಒಂದು ವಿಚಾರವನ್ನು ನಾವು ಇವತ್ತು ಈ ಸಭೆಯಲ್ಲಿ ತಗೊಳ್ತಾ ಇರ್ತಕ್ಕಂಥದ್ದು. ಅದನ್ನ ಅಂಕಿಅಂಶ ಸರಿಯಾಗಿ ತಗೊಳ್ತಾ. ಹಾಗೆ ಪರಿಶಿಷ್ಟ ಪಂಗಡ ಕೂಡ ಅಷ್ಟೇ, 2671 ಇದೆ. ತಾವು 6100 ಹೇಳಿದ್ದೀರಿ. ಅದನ್ನ ಕರೆಕ್ಟ್ ಮಾಡಿ. ಸೆನ್ಸಸ್ ಸೆಂಟ್ರಲ್ ಗೌರ್ಮೆಂಟ್ ಮಾಡ್ತಕ್ಕಂಥದ್ದು.
Yes, 2011.
ಅಲ್ಲ,
Yes,
ಬಂದಿದ್ದೀರಾ ಸುಬ್ರಹ್ಮಣ್ಯರು?
ಅವರ ಪರಿಶಿಷ್ಟ ಜನ ಬುಡಗ ಜಂಗಮ ಮೇಡಮ್. ಶ್ರೀ ನಾರಾಯಣ ಸ್ವಾಮಿ GC bin Chowdappa, Kurubarahalli ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಇದು ಕೊರಚ ಮೇಡಮ್.
ತಾವು ಬಂದಿದ್ದೀರಿ.
ಶ್ರೀ ಶಂಕರ್ ಕೆ ಬಿನ್ ಲೇಟ್ ಕೃಷ್ಣಪ್ಪ, ಕಲವಾರ ಗ್ರಾಮ, ಚಿಕ್ಕಬಳ್ಳಾಪುರ ತಾಲೂಕು ಮೇಡಮ್, ಶಿಲ್ಲೆ ಖ್ಯಾತ ಮೇಡಮ್.
ನಮಸ್ತೆ.
ನೆಕ್ಸ್ಟ್ ಶ್ರೀ ವೆಂಕಟೇಶ್ ಬಿನ್ ಜಗದೀಶ್, ಗಂಜಿಗುಂಟೆ ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಪರಿಶಿಷ್ಟ ವರ್ಗ ಅಕ್ಕಿಪಿಕ್ಕಿ ಮೇಡಮ್.
ಎಸ್ ಸಿ.
ಶ್ರೀ ಅರ್ಚನಾ ಎಂ ಕೋಮ್ ನರಸಿಂಹಮೂರ್ತಿ, ದೀಪಾಲಯ ಗ್ರಾಮ, ಗೌರಿಬಿದನೂರು ತಾಲೂಕು, ಪರಿಶಿಷ್ಟ ಜಾತಿ ದೊಂಬ್ರ ಮೇಡಮ್.
ಬಂದಿಲ್ವಾ?
ಎಸ್ ಮೇಡಮ್, ಇದು ಇನ್ನು ನಮಗೆ 28/9/2025ರ ತನಕ ನಮ್ಮದು ಸಮಿತಿ ಅವಧಿ ಇದೆ.
ಇನ್ನು ಸಮಯ ಅವಧಿ ಇದೆ.
ಅದು ಇವಾಗ ಕಾನ್ಸ್ಟಿಟ್ಯೂಟ್ ಮಾಡ್ತೀವಿ ಮೇಡಮ್. ಗ್ರಾಮೀಣ ಪ್ರದೇಶದಲ್ಲಿ 221 ಗುರಿ ಇತ್ತು ಮೇಡಮ್. ಇದು 2020-21 ಅಲ್ಲಿ ಲಾಸ್ಟ್ ಇದು. ತದನಂತರ ಈಗ ನಮಗೆ ಟಾರ್ಗೆಟ್ಗಳು ಬಂದಿಲ್ಲ ಮೇಡಮ್. ಅದರಲ್ಲಿ ಜಿಲ್ಲಾ ಸಂಸ್ಥೆ ಆ ಹಿಂದೆ ಇತ್ತು ಮೇಡಮ್ ಇದು. ಸೊ ಅವಾಗ 248 ಜನರನ್ನು ಆಯ್ಕೆ ಮಾಡಿದ್ದಾರೆ ಮೇಡಮ್. ಅದರಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ಲಾಗಿನ್ನಲ್ಲಿ ನಮೂದಿಸಿರುವ ಫಲಾನುಭವಿಗಳ ಸಂಖ್ಯೆ 126 ಮೇಡಮ್. ನಮೂದಿಸಲು ಬಾಕಿ ಉಳಿದಿರುವ ಫಲಾನುಭವಿಗಳ ಸಂಖ್ಯೆ 122 ಮೇಡಮ್.
122.
ಮತ್ತೆ ನಿಗಮದಿಂದ ಅನುಮೋದನೆಯಾಗಿರುವ ಫಲಾನುಭವಿಗಳ ಸಂಖ್ಯೆ 89 ಮೇಡಮ್. GPS ಬಾಕಿ ಉಳಿದಿರುವ ಫಲಾನುಭವಿಗಳ ಸಂಖ್ಯೆ 37 ಮೇಡಮ್. ಸೊ ಇದರಲ್ಲಿ ನಮಗೆ ಈ ಹಿಂದೆ ಏನು ದುಡ್ಡು ಕೊಟ್ಟಿದ್ರು
ಈಗ ಸದ್ಯಕ್ಕೆ ಹೋಲ್ಡ್ ಮಾಡಿ ನಾವು ಲೆಟರ್ ಮಾಡಿದ್ವಿ, ಲೆಟರ್ ಬಂದಿದೆ. ಯಾರು ಈಗ ದಾಖಲೆಯನ್ನು ಹೊಂದಿರ್ತಕ್ಕಂಥ, ವೇಟಿಂಗ್ ಅಲ್ಲಿ ಇರ್ತಕ್ಕಂಥವ್ರು, ನೀವು ಅರ್ಜಿ ತಗೊಂಡಿದ್ದಾರೆ ಹಾಕಿರ್ತಾರೆ ಅಂತ ಫಲಾನುಭವಿಗಳಿಗೆ ಈಗಲೂ ಸಹ
22 ಇದೆ.
ಇಡೀ ತಾಲೂಕಿನಲ್ಲಿ 22 ಜನ ಕುಟುಂಬ ಮಾಡ್ತಾ ಇರೋದ.
ಅಂದ್ರೆ ನಮ್ದು IKPP ಕಾಲೋನಿ ಅಂತ ಒಂದಿದೆ ಮೇಡಮ್.
ಇಲ್ಲ, ಜಾಸ್ತಿ ಬೇರೆ ಇದ್ದಾರೆ.
ಅಲ್ಲಿ ಆಲ್ರೆಡಿ ಅವ್ರಿಗೆ ಈಗ ವಸತಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಅದೇ ಒಂದು ಆಯ್ಕೆ ಮಾಡಿದ್ದಾರೆ ಫಲಾನುಭವಿಗಳಿಗೆ. ಅದರಲ್ಲಿ 22 ಜನ ಗುರುತಿಸಿದ್ದೇವೆ. ಅದರಲ್ಲಿ ಏನಾಗಿದೆ ಅಂತಂದ್ರೆ ಒಂದೇ ಮನೆಯಲ್ಲಿ ಅವರು ಜಾಯಿಂಟ್ ಕುಟುಂಬ ಅಂತ ತೋರಿಸ್ತಾ ಇದ್ದಾರೆ. ಅದಕ್ಕೆ ಅದನ್ನ ನಾವು ಡಿವೈಡ್ ಮಾಡಿ ಕೊಡಿ ಅಂತ ಹೇಳ್ಬಿಟ್ಟು ನಾವು ಕೇಳಿದ್ವಿ.
ಅವರಿಗೆ ಡಿವೈಡ್ ಮಾಡಿ ಕೊಡಿ ಅಂತ ಕೇಳ್ತಾ ಇದ್ದೀರಾ ನೀವು.
ಅಂದ್ರೆ ಅವರು ರೇಷನ್ ಕಾರ್ಡ್ ವೈಸ್ ನಾವು ಡಿವೈಡ್ ಮಾಡ್ತಾ ಇದ್ದೀವಿ.
ತಾವು ಮಾಡ್ಬೇಕಲ್ವಾ ಅದನ್ನ?
ಹಾ, ಅದೇ ಮೇಡಮ್,
ಈಗ ಒಂದೇ ಕುಟುಂಬದಲ್ಲಿ ಅಂದ್ರೆ 30-40 ವರ್ಷದಿಂದ ಇರ್ತಾರೆ, ಮಕ್ಳು ಮದ್ವೆ ಆಗಿರುತ್ತೆ, ಅದು ಇನ್ನೊಂದು ಕುಟುಂಬ ಆಗುತ್ತೆ, ಅವ್ರಿಗೆ ನಿವೇಶನ ಇರಲ್ಲ, ನಿವೇಶನ ಇದ್ದರೆ ರೇಷನ್ ಕಾರ್ಡ್ ಬರಲ್ಲ.
ಅದೇ ಮೇಡಮ್. ನಾನು ಈಗ ನಿವೇಶ ಅಲ್ಲ, ನಾವು ಸ್ಪಾಟ್ ಹೋದಾಗ ನಮಗೆ ಕಡಿಮೆ ಜನ ಸಿಕ್ಕಿದ್ದಾರೆ. ಯಾಕಂತಂದ್ರೆ ಅಲ್ಲಿ
ಮೇಡಮ್, 1920ಯಲ್ಲಿ ಸದಸ್ಯರು, ಆ ಸಮುದಾಯದ ಸದಸ್ಯರು ಮತ್ತು ನಮ್ಮ ತಾಲೂಕು ಆಫೀಸರ್ಸ್ ಎಲ್ಲಾನು ಒಂದು ಸರ್ವೆ ಮಾಡಿ ವಸತಿ ರಹಿತರದ್ದು ಒಂದು ಪಟ್ಟಿ ಕೊಟ್ಟಿದ್ದಾರೆ ಮೇಡಮ್, ಶ್ರೀನಿವಾಸ್ ಇವರೆಲ್ಲ ಸೇರಿ. ಆ ಪಟ್ಟಿಯ ಇನ್ಫಾರ್ಮೇಶನ್ ನಮ್ಮ ಹತ್ರ BD ಆಫೀಸಲ್ಲಿ ಇದೆ ಮೇಡಮ್.
ನಿಮ್ಮ ಹತ್ರ ಇಲ್ವಾ ಇಡೀ 22 ನೀವು ಫೈಂಡ್ ಔಟ್ ಮಾಡಿರೋದು ವಸತಿ ರಹಿತರು
ಇದೆ ಮೇಡಮ್. ನಾನು ಮೊನ್ನೆ ಹೋದಾಗ ನಾನು ರೀಸೆಂಟ್ ಆಗಿ ಮಾಡಿದ್ದೇನೆ ಮೇಡಮ್. ಈಗ ಒಂದು ವಾರದಿಂದ.
ರೀಸೆಂಟ್ ಆಗಿ ಮಾಡಿದ್ವಿ. ಇದು 21, 22 ಆಗಿರ್ತಕ್ಕಂಥ ಆದೇಶ ಇದು.
ಅದೇ ನಾನು ಒಂದು ವಾರದಿಂದ ನಾನು ಫಾಲೋ ಒಂದು ಲೆಟರ್ ಬಂದಂತ ನಾನು ಫಾಲೋ ಮಾಡ್ತಾ ಇದ್ದೀನಿ.
ಈಗ ನಾನು ಚೇರ್ಮನ್ ಆದ್ಮೇಲೆ. ಓಕೆ ನೋಡಿ, ಗೌರಿಬಿದನೂರು ಏನ್ ಹೇಳಿದ್ರಿ ನಿಮ್ಮ ಹೆಸರು?
ಚೆನ್ನಪ್ಪ.
ಚೆನ್ನಪ್ಪ ಅವರೇ, ಈ ಅಲೆಮಾರಿಗಳಿಗೆ ಸರ್ಕಾರದಿಂದ ಏನೇ ಕಾರ್ಯಕ್ರಮ ಕೊಡ್ತಾ ಇದೀನಿ, ಯೋಜನೆ ಕೊಡ್ತಾ ಇದೀನಿ ಅನ್ನೋದು ಗೊತ್ತಿಲ್ಲ. ನೀವು ಫೀಲ್ಡಿಗೆ ಕೆಲಸ ಮಾಡಿಲ್ಲ, ಸಮೀಕ್ಷೆ ಮಾಡ್ಲಿಲ್ಲ, ಅಂಕಿಅಂಶ ತಗೊಂಡಿಲ್ಲ ಅಂತಂದ್ರೆ ನಾವ್ ಎಷ್ಟೇ ಪ್ರೋಗ್ರಾಮ್ಸ್ ಮಾಡಿದ್ರು, ಎಷ್ಟೇ ಅನುದಾನ ಬಿಡುಗಡೆ ಮಾಡಿದ್ರು ಉಪಯೋಗ ಇಲ್ಲ. ಮತ್ತೊಮ್ಮೆ ಜನ ಕೇಳ್ತಾನೆ ಇರ್ತಾರೆ, ನಮ್ ಜನ ಅನುದಾನ ಜಾಸ್ತಿ ಮಾಡಿ, ನಮ್ ಗುರಿ ನಿಗದಿ ಮಾಡಿ ಜಾಸ್ತಿ ಮಾಡಿ ಅಂತ. ನಮ್ ಸರ್ಕಾರನ ಹೇಗೆ ಕೇಳಿ, ಕೊಟ್ಟಿರೋದನ್ನೇ ನೀವು ರಿಟರ್ನ್ ಮಾಡ್ಕೊಂಡಿಲ್ಲ ಅಂತ. ಇವತ್ತು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಏನು ನಾವು 2021-22 ನಲ್ಲಿ 10,313 ಮನೆಗಳನ್ನ ಸ್ಯಾಂಕ್ಷನ್ ಮಾಡಿಸಿದ್ವಿ ನಮ್ಮ SC ST ಅಲೆಮಾರಿಗಳಿಗೆ. ಏನ್ ಹೇಳ್ತಿದ್ದಾರೆ ಗೊತ್ತಾ? ಒಂದ್ಸರಿ ಆಲ್ರೆಡಿ 300 ಕೋಟಿ ಬಂದಿದ್ದನ್ನ ಅಂತೂ ಇವತ್ತಿಗೆ ತಗೊಂಡ್ಬಿಟ್ರು. ಮತ್ತೆ ಈಗ 120 ಕೋಟಿನ.